Agni, forever on fire.
ದೀಪಾವಳಿಯ ಒಳಗಡೆನೆ siddaramaiah ಅವರ ಸರ್ಕಾರ ಇರೋದಿಲ್ಲ, ಢಮಾರ್ ಆಗಿಬಿಡುತ್ತೆ ಅದು ಅಂತ ಹೇಳಿ ಒಂದು ಕಡೆ ಸಿ ಟಿ ರವಿ ಮಾತಾಡಿದ್ದಾರೆ. ಟೈಮ್ ಬಾಂಬನ್ನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಬ್ಲಾಸ್ಟ್ ಆಗೋದು ಮಾತ್ರ ಬಾಕಿ. ಅಲ್ಲಿಗೆ ಆ ಬ್ಲಾಸ್ಟ್ ಆಗಿರೋ ಡೇಟ್ ಅಂದರೆ ದೀಪಾವಳಿ. ದೀಪಾವಳಿ ಒಳಗಡೆ siddaramaiah ಅವರ ಸರ್ಕಾರವೇ ಇರಲ್ಲ ಅಂತ ಹೇಳಿ, ಅಂದರೆ ನೂರ ಮೂವತ್ತಾರು ಶಾಸಕ ಬಲದ ಈ ಸರ್ಕಾರವೇ ಇರಲ್ಲ ಇಲ್ಲಿ ಅಂತ ಹೇಳಿ ಸಿ ಟಿ ರವಿ ಮಾತಾಡ್ತಾ ಇದ್ದಾರೆ. siddaramaiah ನವರು ಸಿ ಎಂ ಆಗಿರ್ತಾರೋ ಆಗಿರಲ್ವೋ ಅಂತ ಹೇಳೋದೋ ಊಹೆ ಮಾಡೋದೋ ಅದ್ರ ಬಗ್ಗೆ ಮಾತಾಡೋದೋ ಬೇರೆ, ಸರ್ಕಾರವೇ ಇರಲ್ಲ ಅಂತ ಹೇಳಿ ಸಿ ಟಿ ರವಿ ಹೇಳ್ತಾ ಇದ್ದಾರೆ. ಇಲ್ಲಿ ಸಿ ಎಂ ರಾಜೀನಾಮೆ ಕೊಡಲೇಬೇಕಾಗತ್ತೆ, ನೋ ಅದರ್ ಆಪ್ಷನ್ ಅಂತೇಳಿ ಸಿ ಟಿ ರವಿ ಮಾತಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಒಂದು ಹೊಸ ಹೊಸ ಬಾಂಬನ್ನು ಸಿಡಿಸ್ತಾ ಇದ್ದಾರೆ ಸಿ ಟಿ ರವಿ ಅವರು. siddaramaiah ಅವರು ರಾಜೀನಾಮೆ ಕೊಡ್ತಾರೆ, ಆದರೆ ಕಾಂಗ್ರೆಸ್ ಸರ್ಕಾರನೇ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಕಾಂಗ್ರೆಸ್ ಸರ್ಕಾರನೇ ಬರುತ್ತಾ ಇಲ್ವಾ, ಅವ್ರ ಸರ್ಕಾರ ಉಳಿತಾ ಇಲ್ವಾ ಗೊತ್ತಿಲ್ಲ. ಸಿ ಎಂ ಆಗಿ ಅಂತೂ siddaramaiah ನವರು ಇರಲ್ಲ. ಹೊರಗಡೆ ಬಂಡೆ ಬಂಡೆ ಅಂತ ಹೇಳ್ತಾ ಇದ್ದಾರಲ್ಲ, ಅವರೇ ಈ ಸರ್ಕಾರಕ್ಕೆ siddaramaiah ಅವರಿಗೆ ಡೈನಮೈಟ್ ಇಟ್ಟಿದ್ದಾರೆ. ಸಿ ಟಿ ರವಿ ಅವರ ಮಾತಿಗೆ ದನಿಗೂಡಿಸಿದ್ದಾರೆ ಬೆಳಗಾವಿಯ ಸಂಸದ ಜಗದೀಶ್ ಶೆಟ್ಟರ್. ಒಳಜಗಳ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೋ ಗೊತ್ತೇ ಇಲ್ಲ ಅಂತೇಳಿ ಜಗದೀಶ್ ಶೆಟ್ಟರ್ ಕೂಡ ಮಾತಾಡಿದ್ದಾರೆ.
ದೀಪಾವಳಿ ಒಳಗೆ ಡಮಾರ್, ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ, siddaramaiah ನವ್ರ ಸರ್ಕಾರ ಡಮಾರ್. ಹೊರಗಡೆ siddaramaiah ನವರೇ ನಿಮ್ ಬೆನ್ನಿಂದಿಗಿದೀವಿ, ಒಂಡೆ ಅಂತ ಇದೀವಿ ಅಂತ ಹೇಳ್ತಾ ಹೇಳ್ತಾನೆ. siddaramaiah ನವರ ರಾಜೀನಾಮೆಗೆ ಮುಹೂರ್ತವನ್ನ ಕಾಂಗ್ರೆಸ್ ಪಾರ್ಟಿ ನಿಗದಿ ಮಾಡಿದೆ. siddaramaiah ನವರು ಹೋಗೋದು ಫಿಕ್ಸು. ಅದಕ್ಕಾಗಿ ನಾನು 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 ಅನ್ನೋ ಕಾಂಪಿಟೇಷನ್ ಶುರುವಾಗಿದೆ. ಆ ಕಾಂಪಿಟೇಷನ್ ಈಗಾಗಲೇ ಡಜನ್ ದಾಟಿದೆ. ಒಂದು ಡಜನ್ಗಿಂತ ಜಾಸ್ತಿ ಜನ ಸಿ ಎಂ ಹುದ್ದೆಯ ಆಕಾಂಕ್ಷಿಗಳು. ಅವಾಗ ಮುಖ್ಯಮಂತ್ರಿಗಳೇ, ನೀವು ಮೊನ್ನೆ ಒಂದು ಮಾತು ಹೇಳಿದ್ರಿ, ಸಂಗೊಳ್ಳಿ ರಾಯಣ್ಣ ಒಳ ಪಿತೂರಿಗೆ ಬಲಿಯಾದ ಅಂತ ಹೇಳಿ. ನೀವು ಸಂಗೊಳ್ಳಿ ರಾಯಣ್ಣ ಅಂತ ನಾನು ಭಾವಿಸೋದಿಲ್ಲ. siddaramaiah ನವರೇ, ನೀವು ಬರೀ ಭ್ರಷ್ಟಾಚಾರ ಮಾತ್ರ ಅಲ್ಲ, ಭ್ರಷ್ಟಾಚಾರ ಜೊತೆಗೆ ನಿಮ್ಮೊಳಗಿನ ಪಿತೂರಿಯೂ ಕೂಡ ಇದೆ ಅನ್ನೋದನ್ನ ನೀವು ಈ ಎಲ್ಲ ಕಾಂಪಿಟೇಷನ್ ನೋಡಿದ ಮೇಲೂ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ.
ನಾ ಹೇಳಿದಿಲ್ಲ, ಅದು ಅವಳಗ ಅವರೊಳಗೆ ಇನ್ ಫೈಟಿಂಗ್ ಇದೆ. ಇದು ಸುಮ್ಮನೆ ಎಲ್ಲರೂ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ siddaramaiah ಹೇಳ್ತಾ ಇದ್ದಾರೆ, ಆದರೆ ಒಳಗೊಳಗೆ ಕತ್ತಿ ಮೆಸಿಲಿಕ್ಕೆ ಚಾಲು ಮಾಡಿದ್ದಾರೆ ಪರಸ್ಪರ. ಹೀಗಾಗಿ ಈಗಾಗಲೇ ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ರೇಸ್ ಸ್ಟಾರ್ಟ್ ಆಗಿದೆ, ಇಂಟರ್ನಲಿ ಇನ್ ಫೈಟಿಂಗ್ ಸ್ಟಾರ್ಟ್ ಇದೆ. ಯಾವಾಗ ಅದು ಸ್ಫೋಟ ಆಗ್ತದೆ ಹೇಳಿಕ್ಕೆ ಬರೋದಿಲ್ಲ. ಹೊರಗಡೆ ಮಾತ್ರ ನಾವು ಮುಖ್ಯಮಂತ್ರಿಗಳ ಪರವಾಗಿ ಅವರು ಐದು ವರ್ಷ ಮುಂದುವರಿಬೇಕು, ಇದೆಲ್ಲ ಹೊರಗಡೆ ಸ್ಟೇಟ್ಮೆಂಟ್ ಅಷ್ಟೇ. ಬಟ್ ಇಂಟರ್ನಲ್ಲಿ ಏನೇನು ನಡಿಬೇಕು ಎಲ್ಲ ನಡೀತಾ ಇದೆ. ಹೀಗಾಗಿ ಕಾಂಗ್ರೆಸ್ಸಿನ ಈ ಒಂದು ಒಳಜಗಳ ಎಲ್ಲಿಗೆ ಬಂದು ಹತ್ತೋದು ಗುರ್ತಿಲ್ಲ. ನೋಡಿ, ವೇಟ್ ಮಾಡೋಣ, ವೇಟ್ ಅಂಡ್.